ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip ಮಂಜು. ಗೈಸ್, ನಾನಿದ್ದೀನಿ ಇವಾಗ ಚಂಡಿಕಾಮ ದೇವಸ್ಥಾನ ಹುಲಿಕಲ್ ಘಾಟಲ್ಲಿ ಇರೋದು. ಗೈಸ್, ಸಿಕ್ಕಾಪಟ್ಟೆ ಮಳೆ. ಇವಾಗ ತೀರ್ಥಹಳ್ಳಿಯಿಂದ ಬಂದಿದ್ದೀನಿ ಎನ್ ಎಸ್ ಬೈಕಲ್ಲಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಇದೆ. ಇವಾಗ ನಾನು ಕುಂದಾಪುರ್ಗೆ ಕೋಡಿ ಬೀಚ್ಗೆ ಹೋಗೋಣ ಅಂತಿದ್ದೀನಿ. ಈ ವಿಡಿಯೋನ ಎಂಡ್ವರೆಗೆ ನೋಡಿ. ಹಾಗೆ ತಾಯಿಯವರ ದೇವಸ್ಥಾನ ತೋರಿಸ್ತೀನಿ ನೋಡಿ.
ಯಾಕೋ ಏನಾಯ್ತು? ನಾನಿದೇನಲ್ವಾ, ಹೆದರ್ಕೋಬೇಡ.
ಗೈಸ್, ನಿಮಗೆ ಬಿಸಿಲುಗಾಲದಲ್ಲಿ ಒಂದು ವಿಡಿಯೋ ಮಾಡಿದೆ, ಒಂದು ನಾಲ್ಕು ತಿಂಗ್ ನಾಲ್ಕು ತಿಂಗಳಿಲ್ಲ ಮೂರು ಎರಡು ತಿಂಗಳ ಹಿಂದೆಗಡೆ ಒಂದು ವಿಡಿಯೋ ಮಾಡಿದ್ದೆ ನಿಮಗೆ. ಇವಾಗ ಮಳೆಗಾಲದಲ್ಲಿ ಬಂದಿದ್ದೀನಿ, ವ್ಯೂ ತೋರಿಸ್ತೀನಿ ನೋಡಿ. ಹಾಗೆ ನಾನು ಆವಾಗ ಬಂದಿದ್ದು ಪ್ಲಾಟಿನ ಗಾಡಿಯಲ್ಲಿ ಬಂದಿದ್ದೆ, ಇವಾಗ ಎನ್ ಎಸ್ ಬೈಕಲ್ಲಿ ಬಂದಿದ್ದೀನಿ ನೋಡಿ. ಇವಾಗ ಕುಂದಾಪುರ್ಗೆ ಹೋಗ್ಬೇಕು, ಹಾಗೆ ಆ ವ್ಯೂ ತೋರಿಸ್ತೀನಿ ನೋಡಿ. ನಾನು ಇವಾಗ ಇರೋದು ಹುಲಿಕಲ್ ಘಾಟ್. ಕರ್ನಾಟಕದ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದ್ರೆ ಅದು ಹುಲಿಕಲ್ ಘಾಟ್. ಆದರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಪುಸ್ತಕದಲ್ಲೆಲ್ಲ ಆಗುಂಬೆ ಘಾಟ್ ಅಂತ ಇದೆ, ತೋರಿಸ್ತೀನಿ ನೋಡಿ. ನೋಡಿ ಗಾಯ್ಸ್ ಹೇಗಿದೆ. ಇವಾಗ ನಾನು ಕೆಳಗಡೆ ಹೋಗ್ಬೇಕು. ಇವಾಗ ಸಿಕ್ಕಾಪಟ್ಟೆ ಮಳೆ, ತೀರ್ಥಹಳ್ಳಿಯಲ್ಲಿ ಮಳೆನೇ ಇಲ್ಲ, ಬಟ್ ಇಲ್ಲಿ ನೋಡಿ, ಯಾಕಂದ್ರೆ ಇದು ಅತಿ ಹೆಚ್ಚು ಮಳೆ ಬೀಳೋದು ಇಲ್ಲೇ ಅಲ್ವಾ. ಸೊ ಇದು Hulikal Ghat guys. N S ಬೈಕಲ್ಲಿ ಬಂದಿದ್ದೀನಿ. ಓ ಸಿಕ್ಕಾಪಟ್ಟೆ ಮಳೆ ಗುರು, ತೀರ್ಥಹಳ್ಳಿಯಲ್ಲಿ ಮಳೆ ಇಲ್ಲಪ್ಪ ಅಲ್ಲಿ. ಇವಾಗ ಘಾಟ್ ಕೆಳಗಡೆ ಇಳಿಬೇಕು ಗೈಸ್. ನಾನು ಇವಾಗ ನಿಧಾನಕ್ಕೆ ಹೋಗ್ಬೇಕು, ಯಾಕಂದ್ರೆ ಜಾರ್ತಾ ಇರುತ್ತೆ ರೋಡ್ ಎಲ್ಲ. ಸೊ ನಿಧಾನಕ್ಕೆ ಹೋಗ್ಬೇಕು. ಓಕೆ, ಈ ವಿಡಿಯೋನ ಎಂಡ್ವರೆಗೆ ನೋಡಿ, ಇನ್ನೂ ಒಳ್ಳೊಳ್ಳೆ ಪ್ಲೇಸ್ಗಳೆಲ್ಲ ತೋರಿಸ್ತೀನಿ ನಿಮಗೆ. ಗೈಸ್, ನಿಮಗೆಲ್ಲ ಒಂದು ಅದ್ಭುತವಾದ ಪ್ಲೇಸ್ ತೋರಿಸ್ತೀನಿ ನೋಡಿ. ವಾವ್, ಇದು ಹುಲಿಕಲ್ ಘಾಟ್ ಗೈಸ್. ಬೇಸಿಗೆ ಕಾಲದಲ್ಲಿ ತೋರಿಸಿದೆ, ಅಷ್ಟು ನೀರು ಇರಲಿಲ್ಲ. ಇವಾಗ ನೋಡಿ ಮಳೆಗಾಲದಲ್ಲಿ ಇನ್ನೂ ಭಯಂಕರ ಆಗುತ್ತೆ. ಮಳೆ ಸ್ಟಾರ್ಟ್ ಆಗಿ ಜಸ್ಟ್ ಒಂದು ಇಪ್ಪತ್ತು ದಿವಸ ಆಗಿದೆ ಅಷ್ಟೇ. ಇನ್ನೂ ಪಿಕ್ಚರ್ ಅಭಿ ಬಾಕಿ ಆಯ್ ಗೈಸ್. ವಾವ್, ನೋಡಿ ಹೇಗೆ ಹೋಗ್ತಾ ಇದೆ ನೀರು. ಸ್ವರ್ಗ ಗೈಸ್, ಸ್ವರ್ಗ ಅಲ್ವಾ ನೋಡಿ. ವಾವ್, ವ್ಯೂ ನೋಡಲ್ಲಿ ಹೇಗೆ ಕಾಣಿಸ್ತಾ ಇದೆ. ಈ ತರ ಎಲ್ಲ ನಮ್ಮ ಬಳ್ಳಾರಿ ಜನರೆಲ್ಲ ನೋಡಿರಲ್ಲ, ನೋಡ್ಬಿಡಿ ನಮ್ಮ ವಿಡಿಯೋದಲ್ಲಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಇರಲಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಇನ್ನೂ ಭಯಂಕರ ಪ್ಲೇಸ್ಗಳೆಲ್ಲ ತೋರಿಸ್ತಾ ಇರ್ತೀನಿ ನಿಮಗೆಲ್ಲ.
ಗೈಸ್, ಸಿಕ್ಕಾಪಟ್ಟೆ ಮಳೆ ಗೈಸ್. ಯಾಕಂದರೆ ಸೋಲೋ ಟ್ರಿಪ್ ಮಾಡೋದು ನಾನು ಯಾವಾಗಲೂ. ಸೊ ಹಾಗಾಗಿ ಯಾರು ವಿಡಿಯೋ ಮಾಡೋರು ಯಾರು ಇರಲ್ಲ, ನಮಗೆ ನಾವೇ ವಿಡಿಯೋ ಮಾಡ್ಕೋಬೇಕು ಗೈಸ್. ಮತ್ತೆ ಇವಾಗ ಕುಂದಾಪುರಿಗೆ ಹೋಗ್ಬೇಕು ಗೈಸ್. ಇನ್ನೂ ಒಳ್ಳೊಳ್ಳೆ ವ್ಯೂಸ್ ತೋರಿಸ್ತೀನಿ ದಾರಿಯಲ್ಲಿ ಹೋಗ್ತಾ ಹೋಗ್ತಾ, ಫಾಲ್ಸ್ ಎಲ್ಲ ತೋರಿಸ್ತಾ ಇರ್ತೀನಿ ನೋಡಿ. ಏ ಮಳೆ ಗೈಸ್, ಮಳೆ ನೋಡಿ ಕ್ಯಾಮ್ರಾಗೆ. ಸೊ ಹಾಗಾಗಿ ಇವು ಇನ್ನೂ ಕುಂದಾಪುರ ಐವತ್ತು ಕಿಲೋಮೀಟ್ರ್ ಇದೆ ನೋಡಿ. ಓಕೆ, ಬಾಯ್ ಬಾಯ್, ಸಿಗೋಣ ಗೈಸ್. ಇದು ಬಸ್ರೂರು ಗೈಸ್, ಊರ ಹೆಸರು ಕೇಳಿರ್ತೀರ, ತುಂಬ ಫೇಮಸ್ ಆಗಿದೆ ಬಸ್ರೂರು ಹೆಸರು. Ravi Basrur, K G F B G M, ತಂದಾನಿ ನಾನೇ ತಾನಿ ತಂದಾನು ಅದನ್ನು ಸೃಷ್ಟಿ ಮಾಡಿರುವ ಅವರ ಹೆಸರು ರವಿ ಬಸ್ರೂರು. ಇದೇ ಊರು ನೋಡಿ ಗೈಸ್, ಹೇಗಿದೆ ಬಸ್ರೂರು, ತುಂಬ ವೈರಲ್ ಆಗಿದೆ ಬೇರೆ ಕಡೆ ಎಲ್ಲ. ಕಾಣಿಸ್ತಾ ಇದೆಯಾ Basrur? K G F B G M Ravi Basrur. ಈ ಇಲ್ಲಿ ಬಂದಾಗೆಲ್ಲ ರವಿ ಬಸ್ರೂರ್ ಅವರು ನನಗೆ ತುಂಬ ನೆನಪಾಗ್ತಾರೆ ಗೈಸ್. ಈ ಊರು ಬಂದುಬಿಟ್ಟು ಅಂಪಾರು, ಸಿದ್ದಾಪುರ ತೀರ್ಥಹಳ್ಳಿ ಹೋಗೋ ರೂಟಲ್ಲಿ ಇರೋದು ಇದು ಗೈಸ್. ಸ್ಟ್ರೈಟ್ ಹೋದರೆ ತೀರ್ಥಹಳ್ಳಿ, ಶಿವಮೊಗ್ಗ, ಸಿದ್ದಾಪುರ. ಹಾಗೆ ಲೆಫ್ಟ್ ಹೋದರೆ ಕಲ್ಲೂರು, ಕಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗೋದು ರೂಟ್ ಹಿಂಗೆ ನೋಡಿ ಗೈಸ್, ಇದೇ ರೂಟಲ್ಲಿ ಹೋಗಬೇಕು. ಇಲ್ಲಿಂದ ಒಂದು ಏನಿಲ್ಲ ಅಂದರೆ ತೋರಿಸ್ತೀನಿ ನಿಂತ್ಕೊಳ್ಳಿ, ಬೋರ್ಡು ಎಷ್ಟು ಕಿಲೋಮೀಟ್ರ್ ಇದೆ ಅಂತ. ಕಿಲೋಮೀಟ್ರ್ ಹಾಕಿಲ್ಲ ಗೈಸ್ ನೋಡಿ. ಹಾಲಾಡಿ ಹಂಗೋಗುತ್ತೆ, ಹೆಬ್ರಿ ಹಾಲಾಡಿ, ಶಿವಮೊಗ್ಗ ಸ್ಟ್ರೈಟ್, ಕಲ್ಲೂರು ಈ ಕಡೆ. ಕಲ್ಲೂರು ಕಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಫುಲ್ ಫೇಮಸ್ ಆಗಿದೆ ಅಲ್ಲ ಗೈಸ್. ಹಾಂ, ಮೂವತ್ತೈದು ಕಿಲೋಮೀಟ್ರ್ ಗೈಸ್ ಇಲ್ಲಿಂದ ಹೀಗೆ ಹೋಗ್ಬೇಕು. ಮೂವತ್ತೈದು ಕಿಲೋಮೀಟ್ರ್ ಒನ್ ಅವರ್ ಜರ್ನಿ ದೇವಸ್ಥಾನ ಹೋಗೋಕ್ಕೆ. ಸ್ಟ್ರೈಟ್ ಹೋದರೆ ತೀರ್ಥಹಳ್ಳಿ, ಶಿವಮೊಗ್ಗ. ಬನ್ನಿ ಹೋಗೋಣ.
Guys ಇವಾಗ ಹೋಗ್ತಾ ಇದ್ದೀನಿ, ಇಲ್ಲಿ ಮಳೆ ಇಲ್ಲ ನೋಡಿ. ಇವಾಗ ಅಪ್ಪು ಹೋಗ್ತಾ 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 ಮಳೆ ಬರುತ್ತೆ ಗೈಸ್. ಇಲ್ಲಿ ಮಳೆನೇ ಇಲ್ಲ. ಇವಾಗ ನಾನು ಎಂಟ್ರೆನ್ಸ್ ಘಾಟಿ ಎಂಟ್ರೆನ್ಸ್ ಅಲ್ಲಿ ಹೋಗ್ತಾ ಇದ್ದೀನಿ. ಹೋಗ್ತಾ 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 ಮಳೆ ಬರುತ್ತೆ ನೋಡಿ ಗೈಸ್. ಅತಿ ಹೆಚ್ಚು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದ್ರೆ ಅದು ಹುಲಿಕಲ್ ಘಾಟ್. ನೋಡಿ ಗೈಸ್, ಸ್ಟಾರ್ಟಿಂಗು ಹೋಗ್ತಾ ಹೋಗ್ತಾ ಮಳೆ ಬರುತ್ತೆ. ನಿಮಗೊಂದು ಒಳ್ಳೆ ವ್ಯೂ ತೋರಿಸ್ತೀನಿ ನೋಡಿ ಮುಂದೆ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ನಮ್ ಬರ್ತಾ ಸಿಕ್ಕಾಪಟ್ಟೆ ಮಳೆ ಇತ್ತು ಇಲ್ಲಿ, ಇವಾಗ ಮಳೆನೇ ಇಲ್ಲ. ಆ, ಸ್ವರ್ಗ ಅಲ್ವಾ
ಒಂದು ಸಣ್ಣ ಬದಲಾವಣೆ ಬೇಕಿದೆ, ನಾವು ಬದಲಾಗಬೇಕಿದೆ. ಆ ಬದಲಾವಣೆ ಹೊರಗಿಂದಲ್ಲ, ನಮ್ಮೊಳಗಿಂದ ಬರಬೇಕಾಗಿದೆ.
ಗೈಸ್? ಅದ್ಭುತ ಅಲ್ವಾ? ವಾವ್. ನೋಡಿದ್ರಲ್ವಾ, ಒಂದು ಅಬೆ ಫಾಲ್ಸ್ ಅಂತಿದೆ ಇಲ್ಲಿ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರ. ಅಲ್ಲಿನೂ ತೋರಿಸ್ತೀನಿ ನಿಮಗೆಲ್ಲ. Solo trip guys. Guys ಇದು ಮಾಸ್ತಿಕಟ್ಟೆ ನೋಡ್ಕೊಳ್ಳಿ, ಮಾಸ್ತಿಕಟ್ಟೆ. ಅಲ್ಲಿ ಹೋಟೆಲ್ ಇದೆ ಅಲ್ವಾ, ಏನಾದರೂ ಸ್ಟಾಪು ಊಟಕ್ಕೆ ತಿಂಡಿಗೆಲ್ಲ ಸ್ಟಾಪ್ ಮಾಡ್ತಾರೆ ಅಲ್ಲಿ. ಇದೆ ನೋಡಿ ಮಾಸ್ತಿಕಟ್ಟೆ. ಹಿಂಗೋದ್ರೆ ಹೊಸನಗರ ಗೈಸ್, ಹೊಸನಗರ. ಹಿಂಗೋದ್ರೆ ತೀರ್ಥಹಳ್ಳಿ ನೋಡಿ. ಗೈಸ್ ಫೈನಲಿ ಮನೆಗೆ ಬಂದಾಯ್ತು. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಯಾರ್ಯಾರು ಮಾಡ್ಕೊಂಡಿಲ್ಲ. Okay, bye bye.